ಓಕೆ ಸರ್, ಇವತ್ತು ಕಾರ್ಯಕ್ರಮ.
ಇವತ್ತು ಶಿವಶರಣ ಹಡಪದಪ್ಪಣ್ಣ ತಂದೆಗಳ ಜಯಂತಿ, ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಗಿತ್ತು. ಸರ್ಕಾರ ಆ ಕೆಲಸವನ್ನು ಮಾಡಿದೆ. ಯಾಕಂದರೆ ಹಡಪದಪ್ಪಣ್ಣ ತಂದೆಗಳು 12ನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥವ್ರು. 12ನೇ ಶತಮಾನದಿಂದ ಹಿಡಿದು ಇಲ್ಲಿವರೆಗೂ ಕೂಡ ಈಗ ನಾಲ್ಕೈದು ಜಯಂತಿಗಳು ಸರ್ಕಾರವೇ ಆಚರಣೆ ಮಾಡ್ಕೊಂಡು ಬರ್ತಾ ಇದೆ. ಸರ್ಕಾರ ಈ ಸಮಾಜವನ್ನು ಒಗ್ಗೂಡಿಸಲಿಕ್ಕೆ ಒಂದು ಕೇಂದ್ರ ಸ್ಥಾನವನ್ನು ಮಾಡಿ ರಾಜಧಾನಿಯಲ್ಲಿ ಹಡಪದಪ್ಪಣ್ಣ ತಂದೆಗಳ ಜಯಂತಿಯನ್ನು ಭಾಳ ಅದ್ಧೂರಿಯಾಗಿ ಜನಸ್ತೋಮದ ಮಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದೆ. ಸಮಾಜಕ್ಕೆ ಯಾವ ಸವಲತ್ತು ಇಲ್ಲದ ವಂಚಿತ ಸಮುದಾಯ, ಈ ಸಮುದಾಯಕ್ಕೆ ಸೂರು ಆಶ್ರಯ ಇಲ್ಲದೆ ಇರ್ತಕ್ಕಂಥ ಏಕೈಕ ಸಮಾಜ ಅಂದರೆ ಅದು ಹಡಪದ ಸಮಾಜ. ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಇಲ್ಲದೆ ಇರತಕ್ಕಂತಹ ವ್ಯವಸ್ಥೆಯಲ್ಲಿ ಇದ್ದು, ಶಿವರಾಜ್ ತಂಗಡಗಿ ಸಾಹೇಬರ ಊರಲ್ಲಿ ಅವರೇ ಒಬ್ಬರನ್ನು ಸದಸ್ಯರನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಇನ್ನು ಮೇಲೆ ಈ ಸಮಾಜ ಬೆಳಗಬೇಕಾಗಿದೆ, ಬೆಳೀಬೇಕಾಗಿದೆ. ಹಾಗಾಗಿ ರಾಜ್ಯಾಧ್ಯಕ್ಷರು ಕೂಡ ಸಂಘಟನೆ ಮಾಡೋದ್ರ ಜೊತೆಗೆ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅಂತೇಳಿ ಸಂಚಾರ ಮಾಡಿ ಜನಸ್ತೋಮವನ್ನು ಕೂಡಿಸಿ, ಜನರಿಗೆ ಸಂದೇಶ ಕೊಡಿಸಿ, ನಾವೆಲ್ಲರೂ ಒಗ್ಗಟ್ಟಾಗುವಂಥ ಕೆಲಸವನ್ನು ಮಾಡಬೇಕನ್ನುವಂಥ ದೃಷ್ಟಿಯಲ್ಲಿ ಈ ಹಡಪದಪ್ಪಣ್ಣ ತಂದೆಗಳ ಜಯಂತಿಯನ್ನು ಬೆಂಗಳೂರಿನಲ್ಲಿ ಮಾಡಲಾಗಿದೆ.
ಸ್ವಾಮೀಜಿ, ಯುವ ಜನತೆಗೆ ಏನು ಸಂದೇಶ ಹೇಳ್ತೀರಿ ನೀವು?
ಯುವಜನರು ಭಾಳ ಒಗ್ಗಟ್ಟಾಗಿರಬೇಕು, ಎಲ್ಲ ಚಟಗಳನ್ನು ಬಿಡಬೇಕು. ಅವರು ಒಂದು ಅವರಲ್ಲಿ ನನ್ನ ವಿನಂತಿ, ನನ್ನ ಜೋಳಿಗೆ ಕುಡಿತಕ್ಕಾಗಿಯೇ ಶ್ರೀಗಳ ಜೋಳಿಗೆ ಇರೋದು. ಅವರು ಚಟಗಳನ್ನು ಎಲ್ಲ ಬಿಟ್ಟು ಸತ್ಯ ಶುದ್ಧ ಕಾಯಕವನ್ನು ಮಾಡಿಕೊಂಡು ಅವ್ರ ಮನೆ ನಡೆಸ್ಕೊಂಡು ಅವ್ರ ಮನೆಯಲ್ಲಿ ಇದ್ಕೊಂಡು ಮಾಡ್ಕೊಂಡು ಹೋದರೆ ಅದರಂಥ ಉತ್ತಮ ಕೆಲಸ ಮತ್ತೊಂದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಿದ್ದರಾಮಯ್ಯ ಸರ್ಕಾರ ನಮಗೆ ಸಿದ್ದರಾಮಯ್ಯನವರೇ ಜಯಂತಿ ಮಾಡಿದ್ದಾರೆ. ತದನಂತರ ಈ ಸಮಾಜಕ್ಕೆ ಏನಾದರೂ ಸವಲತ್ತು ಸಿಗಬೇಕು ಅಂದರೆ ನಮ್ಮ ಸಿದ್ದರಾಮಯ್ಯನವರೇ ಇದಕ್ಕೆ ತಾಯಿಯ ಒಡಲಾಗಿ, ತಾಯಿಯ ಪ್ರೀತಿಯ ಮಡಿಲಾಗಿ ಈ ಸಮಾಜಕ್ಕೆ ಏನಾದರೂ ದಿಕ್ಕಾಗಬೇಕು. ವಿಧಾನ ಪರಿಷತ್ನಲ್ಲಿ ಒಬ್ಬರನ್ನು ಮೆಂಬರ್ಶಿಪ್ ತೆಗೆದುಕೊಂಡು ಅವ್ರಿಗೊಂದು ಮಾರ್ಗದರ್ಶನ ಮಾಡಿ ಈ ಸಮಾಜವನ್ನು ಸೂರ್ಯನಡಿಯಲ್ಲಿ ಕರ್ಕೊಂಡು ಹೋಗುವಂಥ ಕೆಲಸವನ್ನು ಸಿದ್ದರಾಮಯ್ಯ ಸಾಹೇಬರು ಮಾಡಬೇಕು. ಈ ಸಮಾಜಕ್ಕೆ ಏನಾಗಿದೆ ಅಂದರೆ 3Bಯಲ್ಲಿ ಬರ್ತೀವಿ ನಾವೆಲ್ಲ. ಲಿಂಗಾಯತ ಹಡಪದ ಅನ್ನತಕ್ಕಂಥವ್ರು ನಾವು 3Bಯಲ್ಲಿದ್ದೀವಿ. ಬರೀ ಹಡಪದ ಅಂದರೆ 2Aದಲ್ಲಿದ್ದೀವಿ. ಹೀಗಾಗಿ ಸರ್ಕಾರ ಅಧಿಕಾರಿಗಳು, ತಹಶೀಲ್ದಾರ್ ಆಗಿರಲಿ, ಸ್ಕೂಲ್ ಟೀಚರ್ ಆಗಿರಲಿ, ಅವರೇನು ಮಾತನಾಡ್ತಾರಂದರೆ ನೀವು ಲಿಂಗಾಯತರಿದ್ದೀರಿ, ನೀವು ಲಿಂಗಾಯತ ಹಡಪದವರು ಅದಿರಿ, ಆಗಾದ ಹಾಗೆ ಆಗಿರೋ ಅನ್ನೋದರಿಂದ ನಿಮಗೆ ನಮ್ಮ ಸವಲತ್ತು ಕೊಡೋಕೆ ಆಗ್ತಿಲ್ಲ, ಅದು ಸರ್ಕಾರದ ನಿಲುವಳಿ ಹಂಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತಿನ ಸಂದರ್ಭದಲ್ಲಿ ನಮ್ಮ ಶಿವರಾಜ್ ತಂಗಡಗಿ ಸಾಹೇಬರಿಗೆ ಅವೆಲ್ಲ ವಿಷಯವನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಮಾನದಲ್ಲಿ ಚರ್ಚೆ ಮಾಡಿ ಈ ಸಮಾಜಕ್ಕೊಂದು ದಿಕ್ಕಾಗ್ತಾರೆ ಅನ್ನುವಂಥ ಆಶೆಯನ್ನು ಕೂಡ ಹೊತ್ತು ನಾನು ಹೊರಟಿದ್ದೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ.